Photoshoot crazy ಸಿಕ್ಕಾಪಟ್ಟೆ ಇರೋರು ಮಾತ್ರ ಈ ಪ್ಲೇಸ್ಗಂತೂ ಬರಲೇಬೇಕು. ನಮಸ್ತೆ, ನಾನು ನಿಮ್ಮ ತುಮಕೂರಿನ Bedagi ಇಂಚರ. ಎಸ್, ಇದೇ ಮೊಟ್ಟ ಮೊದಲ ಬಾರಿಗೆ ಪ್ರಪ್ರಥಮವಾಗಿ ನಮ್ಮ ತುಮಕೂರು ನಗರದಲ್ಲಿ ಲಂಡನ್ ಬ್ರಿಡ್ಜ್ ಎಕ್ಸಿಬಿಷನ್ ಓಪನ್ ಆಗಿದೆ. ನೀವು ಎಂಟ್ರಿ ತಗೋತಾ ಇದ್ರೇನೆ ಏನೋ ನಾನು ಲಂಡನ್ ಬ್ರಿಡ್ಜ್ ನಲ್ಲಿ ಮುಂದೆ ಸಾಗ್ತಾ ಇದ್ದೀನಿ ಅನ್ನೋ ಫೀಲ್ ಪಕ್ಕಾ ಬರುತ್ತೆ. ಆದ್ರೆ ಕಾರ್ಗಳಿರಲ್ಲ, ನೀವಿರ್ತೀರ ಅಷ್ಟೇ. ನಿಮ್ಮ ಅಕ್ಕಪಕ್ಕ ಜನ ಓಡಾಡೋದನ್ನ ನೋಡಿ ಅವರೇ ಕಾರ್ಗಳು ಅಂತ ಫೀಲ್ ಮಾಡ್ಕೋಬೇಕಷ್ಟೇ. ಹಾಗೆ ಮುಂದೆ ಸಾಗ್ತಾ ಸಾಗ್ತಾ ನಿಮಗೊಳ್ಳೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಜೊತೆ ಶಿಲೆಗಳು, ರಾಜರ ಕಾಲದ ತ್ರೀ ಡಿ ಪಿಕ್ಚರ್ಸ್ ಮೂಡಿ ಬರುತ್ತೆ. ನೋಡಿ ಮೋಡಿ ಆಗೋದಂತೂ ಪಕ್ಕಾ ನೀವು. ಇನ್ನು ಫೋಟೋ ಸೆಷನ್ಗೆ ಅಂತಾನೆ ಅದ್ಭುತವಾಗಿ ಲಂಡನ್ ಲಯನ್ ಕೂಡ ಕ್ರಿಯೇಟ್ ಮಾಡಿದ್ರು. ಹಾಗೆ ನಿಮಗಾಟ ಆಡೋಕೆ mini train, Columbus, dragon train, Solombo, giant wheel ಹೀಗೆ ಇನ್ನೂ ವೆರೈಟೀಸ್ ಆಟ ಲಭ್ಯ ಉಂಟು. ನಾನು ಫ್ರಿಸ್ಬೀನ ಆಟ ಆಡದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇನ್ನು ಮಕ್ಕಳಿಗೆ ಆಟದ ಸಾಮಗ್ರಿ, ಗೃಹ ಬಳಕೆಯ ವಸ್ತು, ಹೀಗೆ ಇನ್ನು ವೆರೈಟೀಸ್ ನಿಮಗೆ ಒಂದೇ ಸ್ಥಳದಲ್ಲಿ ಸಿಗುತ್ತೆ. ಇಲ್ಲಿ ಯಾವುದೇ ತರ ಕಲರ್ ಆಡ್ ಮಾಡದೆ ಇರೋ ಬೊಂಬಾಯಿ ಮಿಠಾಯಿ, ಗೋಬಿ ಅಂತೂ ಸಖತ್ ಟೇಸ್ಟ್ ಇತ್ತು. ನಾನು ನನ್ನ ಫೇವ್ರೇಟ್ ಬೊಂಬಾಯಿ ಮಿಠಾಯಿನ ಟೇಸ್ಟ್ ಮಾಡಿದೆ. ಹಾಗೆ ಇದೇ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತದಾನ ತಪ್ಪದೆ ಮಾಡಿ, ಚುನಾವಣಾ ಪರ್ವ ದೇಶದ ಗರ್ವ ಅಂತ ಅದಕ್ಕೂ ಕೂಡ ಫೋಟೋ ಸೆಷನ್ ಇಟ್ಟಿದ್ದಾರೆ. ಕೊನೆಗೆ ಟರ್ಕಿಸ್ಟಾ ಐಸ್ ಕ್ರೀಮ್ ಟೇಸ್ಟ್ ಮಾಡೋಣ ಅಂತ ಹೋದ್ರೆ ನಮಗೆ ಚೊಲ್ಲೆಹಣ್ಣು ತಿನ್ನಿಸ್ತಾರೆ ಗುರು. ಸೊ ಈ ಲಂಡನ್ ಬ್ರಿಡ್ಜ್ ಎಕ್ಸಿಬಿಷನ್ ನಲ್ಲಿ ಎಂಟರ್ಟೈನ್ಮೆಂಟ್ಗಂತೂ ಯಾವುದೇ ರೀತಿ ಬರಾನೇ ಇಲ್ಲ. ಎಲ್ಲಿ ಅಂತ ಅಂದ್ರೆ ಶಿರಾಗೆಟ್ನಲ್ಲಿರೋ ಬಾವಿಕಟ್ಟೆ ಕಲ್ಯಾಣ ಮಂಟಪದ ಹತ್ತಿರ ಪವನ್ ಹುಂಡ್ಯಾ ಕಾರ್ ಶೋರೂಮ್ ಎದುರುಗಡೆನೆ ಲೊಕೇಟೆಡ್ ಆಗಿದೆ. ಇದು ಹದಿಮೂರನೇ ತಾರೀಕು ಓಪನ್ ಆಗಿದೆ. ನಿಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಮೂವತ್ತೊಂದನೇ ತಾರೀಕಿನವರೆಗೂ ಈ ಎಂಟರ್ಟೈನ್ಮೆಂಟ್ ಹಾಗೆ ಇರುತ್ತೆ. ತಪ್ಪದೆ ನಮ್ಮ ತುಮಕೂರಿನ ಮಂದಿ ಲಂಡನ್ ಬ್ರಿಡ್ಜ್ ಎಕ್ಸಿಬಿಷನ್ಗೆ ಒಂದ್ಸಲ ವಿಸಿಟ್ ಮಾಡಿ. Thank you.